ಟ್ರಂಪ್ ದೇಶ ಪ್ರೇಮದಿಂದ ಭಾರತಕ್ಕಾದ ನಷ್ಟ ಎಷ್ಟು ಗೊತ್ತಾ? ಟ್ರಂಪ್ ಹಾಗೂ ಮೋದಿ ದೋಸ್ತಿಗೆ ಕೊಚ್ಚಿ ಹೋಗಿದ್ದು ಭಾರತದ ಇಪ್ಪತ್ತು ಲಕ್ಷ ಕೋಟಿ. ಮೋದಿಯನ್ನ ಯಾಕೆ ಲೆಕ್ಕಕ್ಕಿಡ್ಲಿಲ್ಲ ಅಮೆರಿಕ ಅನ್ನುವುದಕ್ಕೆ ಇಲ್ಲಿದೆ ಉತ್ತರ.
India, very, very tough, very, very tough. And he's a great friend of mine, but I said, you're a friend of mine, but you're not uh, be treating us right. They charge us fifty-two percent. You have to understand.
ಕೆಲವೇ ನಿಮಿಷದಲ್ಲಿ ಭಾರತದ ಬರೋಬ್ಬರಿ ಇಪ್ಪತ್ತು ಲಕ್ಷ ಕೋಟಿ ನೀರು ಪಾಲಾಯಿತು. ಅದನ್ನ ವಾಪಸ್ ಪಡೆಯೋದಾದ್ರೂ ಹೇಗೆ? ಟ್ರಂಪ್ ಈಗ ಅಪ್ಪಟ ದೇಶಭಕ್ತ. ಹಾಗಂತ ಟ್ರಂಪ್ ಕಾರ್ಡ್ ಹಿಡಿದೆ ಈ ಬಾರಿ ಅಮೆರಿಕದ ಅಧ್ಯಕ್ಷ ಚುನಾವಣೆಯನ್ನ ಗೆದ್ದಿದ್ದು ಡೊನಾಲ್ಡ್ ಟ್ರಂಪ್. ಈ ಟ್ರಂಪ್ ಹಾಗೂ ಮೋದಿ ಅವರು ಪ್ರತಿನಿಧಿಸುವ ವಿಷಯಗಳಲ್ಲಿ ದೊಡ್ಡ ವ್ಯತ್ಯಾಸ ಏನಿಲ್ಲ. ಮೋದಿ ಹಾಗೂ ಬಿಜೆಪಿ ಹೇಗೆ ದೇಶ ಪ್ರೇಮದ ಬಗ್ಗೆ ಮಾತಾಡ್ತದೆಯೋ ಹಾಗೆ ಅಮೆರಿಕದ ಟ್ರಂಪ್ ಕೂಡ ಅಮೆರಿಕದ ಪ್ರಜೆಗಳನ್ನ ದೇಶ ಪ್ರೇಮಿಗಳನ್ನಾಗಿ ಮಾಡಲು ಪಣ ತೊಟ್ಟಿದ್ದಾರೆ. ಮೋದಿ ಹೇಗೆ ಮೇಕ್ ಇನ್ ಇಂಡಿಯಾ ಅನ್ನುವಂತಹ ಕಾನ್ಸೆಪ್ಟ್ ನ ಮಾತಾಡ್ತಾ ಭಾರತವನ್ನ ಸ್ವಾವಲಂಬಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಪೀಚ್ ಕೊಟ್ಟು ಹೇಗೆ ಭಾರತೀಯರ ಮನಗೆದ್ರು, ಹೆಚ್ಚು ಕಮ್ಮಿ ಅದೇ ರೀತಿಯಲ್ಲಿ ಈಗ ಟ್ರಂಪ್ ಮೇಕ್ ಇನ್ ಅಮೆರಿಕಾ ಕನ್ಸನ್ನ ಅಲ್ಲಿನ ಪ್ರಜೆಗಳಲ್ಲಿ ಬಿತ್ತುತ್ತಾ ಇದ್ದಾರೆ. ಆ ಕಾರಣಕ್ಕೇನೆ ಎರಡನೇ ಬಾರಿ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ವಿಷಯ ಹೀಗಿರುವಾಗ ಅಮೆರಿಕದಿಂದ ಭಾರತಕ್ಕೆ, ಭಾರತದಿಂದ ಅಮೆರಿಕಾಗೆ ಲಾಭ ಆಗ್ಬೇಕಾಗಿತ್ತಲ್ವೇ? ಲಾಭ ಹೋಗ್ಲಿ, ಒಂದು ದಿನಕ್ಕೆ ಬರೋಬ್ಬರಿ ಇಪ್ಪತ್ತು ಲಕ್ಷ ಕೋಟಿ ಹಣವನ್ನ ಷೇರು ಮಾರುಕಟ್ಟೆಯಲ್ಲಿ ಭಾರತ ನಷ್ಟ ಮಾಡಿಕೊಂಡಿದೆ. ಇಪ್ಪತ್ತು ಲಕ್ಷ ಕೋಟಿ ಅಂದ್ರೆ ಸುಮ್ನೆ ಮಾತಾಯ್ತಾ? ಅದಕ್ಕೆ ಟ್ರಂಪ್ ಹೇಗೆ ಕಾರಣ? ಅಮೆರಿಕದ ದೇಶ ಪ್ರೇಮದ ಕಾನ್ಸೆಪ್ಟ್ಗೂ ಇಪ್ಪತ್ತು ಲಕ್ಷ ಕೋಟಿ ಭಾರತದ ಹಣಕ್ಕೂ ಏನ್ ಸಂಬಂಧ? ಸಂಬಂಧ ಆಗಿದ್ದು ಹೀಗೆ: ಬೇರೆ ದೇಶಗಳಿಂದ ಇದುವರೆಗೂ ಜೀತ ಮಾಡಿಸಿಕೊಂಡು ತಮ್ಮ ದೇಶಕ್ಕೆ ಬೇಕಾದ ಉತ್ಪನ್ನಗಳನ್ನ ಅಮೆರಿಕ ತರಿಸಿಕೊಂಡು ಆರಾಮಾಗೇ ಇತ್ತು. ಹಾಗೆ ಕಡಿಮೆ ಬೆಲೆಗೆ ಅಮೆರಿಕಾಗೆ ದುಡಿಯುವ ನೂರಾರು ದೇಶಗಳ ಪೈಕಿ ಭಾರತವೂ ಕೂಡ ಒಂದಾಗಿತ್ತು. ಅಮೆರಿಕಾಗೆ ಭಾರತದಲ್ಲಿ ಉತ್ಪನ್ನ ಮಾಡಿ ಕಳಿಸೋದನ್ನ ನಾವು ರಫ್ತು ಅಂತ ಅಂತೀವಿ, ಅದನ್ನ ಅಮೆರಿಕ ಆಮದು ಅಂತ ಹೇಳುತ್ತೆ. ಈಗ ಅಮೆರಿಕ ಮಾಡಿದ್ದಿಷ್ಟೇ, ಭಾರತದಿಂದ ಬರ್ತಾ ಇದ್ದಂತಹ ಉತ್ಪನ್ನಗಳ ಮೇಲಿನ ಆಮದು ಸುಂಕ, ಇಂಪೋರ್ಟ್ ಟ್ಯಾಕ್ಸ್ ಏನಂತಾರೆ, ಅದು ಇಪ್ಪತ್ತಾರು ಪರ್ಸೆಂಟ್ ಹೆಚ್ಚಿಸಿದೆ. ಏಕಾಏಕಿ ಆಮದು ಸುಂಕ ಹೆಚ್ಚಳದಿಂದ ಭಾರತದ ಉತ್ಪನ್ನಗಳು ಅಮೆರಿಕ ಪ್ರವೇಶ ಮಾಡುವಂತಿಲ್ಲ. ಈ ಸುದ್ದಿ ಹೊರಬಿದ್ದ ತಕ್ಷಣನೇ ಅಮೆರಿಕಾಗೆ ಕಳಸೋಕೆ ಅಂತ ಯಾವ್ಯಾವ ಕಂಪನಿಗಳು ಕೆಲಸ ಮಾಡ್ತಿದ್ವೋ ಅದಷ್ಟು ಕಂಪನಿಗಳು ಷೇರು ಸಿಕ್ಕ ಸಿಕ್ಕ ಬೆಲೆಗೆ ಷೇರುದಾರರು ಮಾರ್ಬಿಟ್ಟಿದ್ದಾರೆ. ಅದರಲ್ಲಿ ಹೆಚ್ಚು ಅಮೆರಿಕದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂತಹ ಕಂಪನಿ ಯಾವುದು ಅಂದ್ರೆ ಆ ಕಂಪನಿ ಹೆಸರು ಟಾಟಾ. ಟಾಟಾ ಭಾರತದ ಹೆಮ್ಮೆಯ ಸಂಸ್ಥೆ. ಟಾಟಾ ಸೇರಿದಂತೆ ಬಹುತೇಕ ಅಮೆರಿಕ ಡಿಪೆಂಡ್ ಉದ್ಯಮಿಗಳ ಷೇರು ಬೆಲೆ ಪಾತಾಳಕ್ಕಿಳಿದು ಹೋಗಿದೆ. ಹೇಳಿ ಕೇಳಿ ಭಾರತದ ರೂಪಾಯಿಗೂ ಅಮೆರಿಕದ ಡಾಲರ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಡಾಲರ್ ಅನ್ನ ಮೀರಿಸಿ ರೂಪಾಯಿಯನ್ನ ನಾವು ಮೇಲಕ್ಕೆ ತರ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ ಮೋದಿ ಸರ್ಕಾರ ಹತ್ತು ವರ್ಷಗಳ ಮೇಲಾದ್ರೂ ಮೀರಿಸಲಾಗ್ಲಿಲ್ಲ. ಮೀರಿಸೋದು ಹೋಗ್ಲಿ, ಮತ್ತಷ್ಟು ಪಾತಾಳಕ್ಕೆ ರೂಪಾಯಿಯನ್ನ ನೂಕಿದ್ದಾರೆ.
ಅದಿರ್ಲಿ, ಅಮೆರಿಕ ಯಾಕೆ ಭಾರತದಂತಹ ದೇಶಗಳ ಮೇಲೆ ಡಿಪೆಂಡ್ ಆಗಿತ್ತು ಅಂತ ಅಂದ್ರೆ ಉತ್ತರ ವೆರಿ ಸಿಂಪಲ್. ಒಂದು ಸುತ್ತಿಗೆ ಭಾರತದಲ್ಲಿ ನಾವು ಮೂರು ಡಾಲರ್ ಅಂದ್ರೆ ಇನ್ನೂರ ಐವತ್ತೆಂಟು ರೂಪಾಯಿಗೆ ತಯಾರಿಸ್ತೀವಿ. ಅದನ್ನೇ ಅಮೆರಿಕ ಒಂದು ಸುತ್ತಿಗೆಯನ್ನ ತಯಾರಿಸ್ಬೇಕಂದ್ರೆ ಬರೋಬ್ಬರಿ ಐದು ಡಾಲರ್ ಖರ್ಚಾಗುತ್ತೆ, ಅಂದ್ರೆ ನಾನ್ನೂರ ಮೂವತ್ತಾರು ರೂಪಾಯಿ. ಅರೆ ಕಡಿಮೆ ಆಯ್ತಲ್ಲ, ಅವರೇ ತಯಾರು ಮಾಡಬಹುದಲ್ಲ ಅಂತ ನೀವು ಕೇಳಬಹುದು. ಆದ್ರೆ ಅಲ್ಲಿನ ಡಾಲರ್ ಲೆಕ್ಕದಲ್ಲಿ ಕೆಲಸ ಮಾಡೋ ಜನರಿಗೆ ಡಾಲರ್ ಕೊಟ್ಟರೆ ಒಂದು ಸುತ್ತಿಗೆ ತಯಾರಿಸಲು ಆರ್ನೂರು ರೂಪಾಯಿಗಳಕ್ಕಿಂತ ಹೆಚ್ಚಿಗೆ ಖರ್ಚು ಬೀಳುತ್ತೆ. ಅದಕ್ಕಿಂತ ಆರು ಡಾಲರ್ ಕೊಟ್ಟು ಅಂದ್ರೆ ಐದ್ನೂರ ಹದಿನಾರು ರೂಪಾಯಿಗೆ ಆರಾಮಾಗಿ ಅಮೆರಿಕಾಗೆ ಸುತ್ತಿಗೆ ಸಿಗುತ್ತೆ ಅಂದ್ರೆ ಅಮೆರಿಕ ಅದನ್ನ ಆಮದು ಮಾಡ್ಕೋತಾ ಇದೆ. ಈಗ ನಾವು ಬೇರೆ ದೇಶಗಳ ಮೇಲೆ ಯಾಕೆ ಡಿಪೆಂಡ್ ಆಗ್ಬೇಕು? ನಾವು ಸ್ವಾವಲಂಬಿ ಆಗೋಣ ಅಂತ ಅಮೆರಿಕಾದ ಜನಕ್ಕೆ ಭ್ರಮೆ ಹತ್ತಿಸಿದ ಪರಿಣಾಮವೇ ಜಗತ್ತಿನ ದೇಶಗಳ ಮೇಲೆ ಆಮದು ಸುಂಕ ಹೆಚ್ಚಾಗಿರೋದು. ಇದರಿಂದ ಅಮೆರಿಕ ಮೇಕ್ ಇನ್ ಅಮೆರಿಕ ಆಗುತ್ತೋ ಇಲ್ವೋ, ಅಮೆರಿಕ ಹೇಗೆ ಇಡೀ ಜಗತ್ತಿನ ಮೇಲೆ ಕಬ್ಜಾ ಮಾಡ್ಕೊಂಡಿದೆ ಅನ್ನುವುದು ಇದರಿಂದ ತಿಳಿತದೆ. ಹಾಗಾದ್ರೆ ಮೋದಿಯ ದೋಸ್ತಿಗೆ ಬೆಲೆ ಕೊಡ್ಲಿಲ್ವಾ ಅಂತ ದೇಶದ ಜನ ಕೇಳ್ತಾ ಇದ್ದಾರೆ. ಮೋದಿ ನನಗೆ ಒಳ್ಳೆಯ ಫ್ರೆಂಡೇ, ಆದ್ರೆ ವ್ಯವಹಾರಿಕವಾಗಿ ನಮ್ಗೆ ದೋಖ ಮಾಡಿದೆ ಭಾರತ, ಇದ್ರಲ್ಲಿ ದೋಸ್ತಿ ಏನ್ ಬಂತು ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಭಾರತ ನಮ್ಮ ಸ್ನೇಹವನ್ನ ದುರುಪಯೋಗ ಪಡಿಸ್ಕೊಂಡು ಐವತ್ತೆರಡು ಪರ್ಸೆಂಟ್ ತೆರಿಗೆ ಹಾಕ್ತಾ ಇದೆ. ಅದಕ್ಕೆ ಹೋಲಿಸಿದ್ರೆ ನಾವು ಹಾಕಿದ ತೆರಿಗೆ ಏನೂ ಅಲ್ಲ ಅಂತ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳು ಪಾಯಿಂಟ್ ನಲವತ್ತೈದು ಲಕ್ಷ ಕೋಟಿ ಆಮದು ಮಾಡಿದರೆ, ಭಾರತ ಅಮೆರಿಕಾದೊಟ್ಟಿಗೆ ರಫ್ತಿನ ವಹಿವಾಟು ನಡೆಸಿರೋದು ಮೂರು ಪಾಯಿಂಟ್ ಐವತ್ನಾಲ್ಕು ಲಕ್ಷ ಕೋಟಿ. ಹೇಗ್ ಮಾಡಿದ್ರು ಅಮೆರಿಕಾಗ್ ನಷ್ಟ. ಈ ನಷ್ಟ ತೆಗೆಸ್ಬೇಕಂತ ಹೊರಟ ಪರಿಣಾಮವೇ ಕೆಲವೇ ನಿಮಿಷಗಳಲ್ಲಿ ಇಪ್ಪತ್ತು ಲಕ್ಷ ಕೋಟಿ ನೀರ್ಪಾಲಾಯ್ತು. ವ್ಯವಹಾರಿಕವಾಗಿ ಅಮೆರಿಕ ಆಗ್ಲಿ ಭಾರತ ಆಗ್ಲಿ ಏನಾದ್ರೂ ಒಂದ್ ದಾರಿ ಮಾಡ್ಕೊಳ್ಳುತ್ತೆ, ಅದು ಆಯಾ ದೇಶದ ತಾಕತ್ತು. ವಿಶ್ವ ವಾಣಿಜ್ಯ ಸಂಸ್ಥೆ ಜಗತ್ತಿನ ಆದಷ್ಟು ಮುಂದುವರೆದ ಮುಂದುವರೆಯುತ್ತಿರುವ ಹಿಂದುಳಿದ ರಾಷ್ಟ್ರಗಳ ಕ್ಷೇಮದ ಪರವಾಗಿ ಏನು ಕಾನೂನು ಮಾಡಿತ್ತೋ ಆ ಕಾನೂನಿಗೆ ಈಗ ಮೂರು ಕಾಸಿನ ಬೆಲೆ ಇಲ್ಲದಂತಾಗಿದೆ. ಅಮೆರಿಕದ ನಡೆ ಅತ್ಯಂತ ಹೀನಾಯ ಅನ್ನೋದಕ್ಕೆ ಉದಾಹರಣೆ ಜನರೇ ಇಲ್ಲದ ಪ್ರದೇಶಗಳಿಗೂ ಸುಂಕ ವಿಧಿಸಿದೆ. ಇದರ ಮೂಲಕ ಅಮೆರಿಕ ನನ್ನಿಂದ ಜಗತ್ತಿನ ಯಾವ ಭಾಗವೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬ ಸಂದೇಶ ಕೂಡ ನೀಡ್ತಾ ಇದೆ. ಇದು ಸ್ವಾವಲಂಬನೆಯ ಸಂಕೇತ ಅಲ್ಲ, ಬದಲಿಗೆ ದೌರ್ಜನ್ಯದ ಸ್ಪಷ್ಟ ಸಂದೇಶ. ಈಗ ಅಮೆರಿಕ ಈಗ ಅಮೆರಿಕ ಲೆವೆಲ್ಗೆ ಚೀನಾ ಕೂಡ ಬೆಳೀತಾ ಇದೆ. ಮೋದಿಯ ದೇಶಭಕ್ತರು ಏನ್ ಮಾಡಿದ್ರು ಚೀನಾದ ಬೆಳವಣಿಗೆಗೆ ಖುದ್ದು ಅಮೆರಿಕನೇ ಭಯಗೊಂಡಿದೆ. ಇಲ್ಲಿ ಚೀನಾ ಏನು ಇದರಿಂದ ಭಯಗೊಂಡಿಲ್ಲ, ಬದಲಿಗೆ ನಾವು ಏನು ಕಡಿಮೆ ಇಲ್ಲ ಎಂಬಂತೆ ಮೂವತ್ನಾಲ್ಕು ಪರ್ಸೆಂಟ್ ಸುಂಕ ಏರಿಸಿ ನಾವೇನು ಕಡಿಮೆ ಇಲ್ಲ ಅಂತ ತೊಡೆ ತಟ್ಟಿ ನಿಂತಿದೆ. ಹಾಗೆ ತೊಡೆ ತಟ್ಟುವ ಸಾಮರ್ಥ್ಯ ಚೀನಾಗಿದೆ, ಆದ್ರೆ ಭಾರತಕ್ಕಿದೆಯಾ ಅನ್ನೋದು ನಾವು ಒಂದ್ಸರಿ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಟ್ರಂಪ್ ಗೆಳೆಯ ಮೋದಿ ಅವರೇ ಇದಕ್ಕೆ ಉತ್ತರ ಕೊಡ್ಬೇಕು. ಸ್ನೇಹಿತರೆ, ನೀವಿನ್ನೂ ಜೇನುಗಿರಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಪ್ರೆಸ್ ಮಾಡೋದ್ ಮರಿಬೇಡಿ.
ಜೇನುಗಿರಿ ಇದು ನಿಮ್ಮ ದನಿ.